ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani ರೇಡಿಯೋ. ಇದು ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಪ್ರಿಯ ಕೇಳುಗರೆ, ತಮ್ಮೆಲ್ಲರಿಗೂ ಮುಕ್ತವ್ಯಸನ ಬದುಕು ಹಸನ ವಿಶೇಷ ಸರಣಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನ ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ಮುಕ್ತವ್ಯಸನ ಬದುಕು ಹಸನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಸರಗೂರಿನ ನಿವಾಸಿಗಳಾದಂಥ ಶ್ರೀಯುತ ಮನೋಹರ್ ರವರು. ಇವರು ಕಳೆದ ಇಪ್ಪತ್ತು ವರ್ಷಗಳಿಂದ ಈ ಕುಡಿತವನ್ನ ಮಾಡುತ್ತಿದ್ದು ಹಲವಾರು ಸಮಸ್ಯೆಗಳನ್ನ, ಸವಾಲುಗಳನ್ನ ವೈಯಕ್ತಿಕವಾಗಿ, ಕೌಟುಂಬಿಕವಾಗಿ ಎದುರಿಸ್ತಾ ಬರ್ತಾ ಇದ್ರು. ಕಳೆದ ಇಪ್ಪತ್ತು ವರ್ಷಗಳಿಂದ ಈ ಕುಡಿತವನ್ನ ಮಾಡ್ತಾ ಬರ್ತಾ ಇದ್ರು. ಅದರಿಂದ ಸಾಕಷ್ಟು ಸಮಸ್ಯೆಗಳನ್ನ, ನೋವನ್ನ ಅನುಭವಿಸ್ತಾ ಬರ್ತಾ ಇದ್ರು. ಈ ಕುಡಿತವನ್ನ ಬಿಡಬೇಕು ಅಂತ ಇವ್ರಿಗೆ ಅನಿಸ್ತಾ ಇದ್ರು. ಆ ಕುಡಿತವನ್ನ ಇವರಿಂದ ಬಿಡಿಸ್ಲಿಕ್ಕೆ ಬಹಳಷ್ಟು ಸವಾಲುಗಳು ಎದುರಾಗ್ತಾ ಇತ್ತು. ಆದ್ರೆ ಇವರು ಪ್ರಸ್ತುತ ಈ ಇಪ್ಪತ್ತು ವರ್ಷಗಳಿಂದ ಮಾಡ್ತಿದ್ದಂಥ ಕುಡಿತವನ್ನ ಬಿಟ್ಟು ಉತ್ತಮವಾದ ಆರೋಗ್ಯಕರವಾದ ಜೀವನವನ್ನ ನಡೆಸ್ತಾ ಇದ್ದಾರೆ. ಈ ಕುಡಿತವನ್ನ ಬಿಟ್ಟಿರೋದ್ರಿಂದ ಇವರ ವೈಯಕ್ತಿಕವಾಗಿ ಆಗಿರ್ಬೋದು, ಕುಟುಂಬದಲ್ಲಾಗಿರ್ಬೋದು, ನೆಮ್ಮದಿ ಮತ್ತು ಶಾಂತಿ ಅನ್ನೋದು ನೆಲೆಯೂರಿ ಉತ್ತಮ ಸಾಮರಸ್ಯ ಜೀವನವನ್ನ ಇವರು ಕುಟುಂಬದೊಂದಿಗೆ ನಡೆಸ್ತಾ ಬರ್ತಾ ಇದ್ದಾರೆ. ಹಾಗಾದ್ರೆ ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಇವರ ಇಪ್ಪತ್ತು ವರ್ಷದ ಕುಡಿತದ ಅನುಭವ ಹಾಗೂ ಈ ಕುಡಿತದಿಂದಾದ ಸಮಸ್ಯೆಗಳಾಗಿರ್ಬೋದು, ಸವಾಲುಗಳಾಗಿರ್ಬೋದು, ಈ ಎಲ್ಲ ವಿಚಾರಗಳ ಕುರಿತು ಒಂದಿಷ್ಟು ಚರ್ಚೆಯೊಂದಿಗೆ ಪ್ರಸ್ತುತ ಇವರ ಜೀವನ ಎಷ್ಟು ಸುಖಕರವಾಗಿದೆ ಅನ್ನೋದ್ರ ಕುರಿತು ಅವರ ಅನುಭವವನ್ನ ತಿಳಿದು ಬರೋಣ. ಮನೋಹರ್ ಸರ್, ನಮಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೀನಿ.
Thank you thank you sir, thank you. ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಮನೋಹರ್. ನಾನೊಬ್ಬ ಚೇತರಿಸಿಕೊಳ್ಳುತ್ತಿರುವ ಅಮೂಲ್ ರೋಗಿ. ಭಗವಂತನ ದಯೆ, ಎ ಗುಂಪಿನ ಸಹಾಯ ಮತ್ತು ಹಿರಿಯ ಬಂಧುಗಳ ಕಿರಿಯ ಬಂಧುಗಳ ಬಲ ಭರವಸೆಯಿಂದ ಈ ದಿನ ಕುಡ್ದಿಲ್ಲ, ಕುಡಿಯೋ ಇಚ್ಛೆನೂ ಇಲ್ಲ. ಮೊದಲಿಗೆ ಪ್ರಾರ್ಥನೆ, ಪ್ರಶಾಂತತೆಯ ಪ್ರಾರ್ಥನೆ. ದೇವರೇ, ನನ್ನಿಂದ ಬದಲಿಸಲು ಅಸಾಧ್ಯವಾದ ಸಂಗತಿಗಳನ್ನು ಇದ್ದಕ್ಕಿದ್ದಂತೆ ಸ್ವೀಕರಿಸಲು ಬೇಕಾದ ಪ್ರಶಾಂತತೆಯನ್ನು, ನನ್ನಿಂದ ಬದಲಿಸಲಾಗುವ ಸಂಗತಿಗಳನ್ನು ಬದಲಿಸುವ ಧೈರ್ಯವನ್ನು ಮತ್ತು ಇವುಗಳೊಳಗಿನ ತಾರತಮ್ಯವನ್ನು ತಿಳಿದುಕೊಳ್ಳುವ ಜ್ಞಾನವನ್ನು ದಯಪಾಲಿಸು. ಭಗವಂತ, ಎಲ್ಲ ನಿಮ್ಮ ಇಚ್ಛೆಯಂತೆ ನಡೆಯಲಿ, ನನ್ನದೇನೂ ಅಲ್ಲ. Thank you sir.
Sir, ಬಹಳ ಸಂತೋಷ ಈ ದಿನದ ನಮ್ಮ ಮುಕ್ತವ್ಯಸನ ಬದುಕಸನ ಕಾರ್ಯಕ್ರಮದಲ್ಲಿ ತಮ್ಮ ಕುಡಿತದ ಜೀವನದ ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಭಾಗವಹಿಸಿದ್ದೀರಾ. ಈ ಕುಡಿತದಿಂದಾದಂತಹ ದುಷ್ಪರಿಣಾಮಗಳಾಗಿರ್ಬೋದು, ಈಗ ಈ ಕುಡಿತವನ್ನ ಬಿಟ್ಟಿರೋದ್ರಿಂದ ಎಷ್ಟೆಲ್ಲ ತಮ್ಮ ಜೀವನದಲ್ಲಿ ಒಂದು ನೆಮ್ಮದಿ ನೆಲೆಸಿದೆ ಅನ್ನೋದ್ರ ಕುರಿತು ತಮ್ಮ ಅನುಭವನ ನಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಭಾಗವಹಿಸಿರೋದು ತುಂಬಾ ಖುಷಿಯ ವಿಚಾರ. ಹೇಗಿದೆ ಸರ್ ಈ ಇಪ್ಪತ್ತು ವರ್ಷಗಳ ಕುಡಿತವನ್ನ ಬಿಟ್ಟಿರೋದು, ಪ್ರಸ್ತುತ ಜೀವನ ಹೇಗಿದೆ?
ಸರ್, ಕುಡಿತ ಜೀವನ ಬಂದು ತುಂಬ ಕಷ್ಟನೂ ಪಟ್ಟಿದ್ದೀನಿ, ತುಂಬ ತೊಂದರೆನೂ ಕೊಟ್ಟಿದ್ದೀನಿ. ಕುಟುಂಬದಲ್ಲಾಗಲಿ ಹೊರಗಡೆ ಅವ್ರಿಗಾಗಲಿ ತುಂಬ ತೊಂದರೆಗಳನ್ನ ಮಾಡಿದ್ದೀನಿ. ಸುಳ್ಳು ಹೇಳಿದ್ದೀನಿ, ದುರಾಂಕಾರ, ಕುಡಿದ್ರೆ ಸಾಕು ಬರೀ ದುರಾಂಕಾರದ ಮಾತುಗಳು. ಒಬ್ಬ ತಂದೆ ತಾಯಿಗೆ ಒಳ್ಳೆ ಮಗನಾಗಲಿಲ್ಲ, ಹೆಂಡತಿಗೆ ಒಳ್ಳೆ ಗಂಡನಾಗಲಿಲ್ಲ, ಆಮೇಲೆ ಮಕ್ಕಳಿಗೆ ಒಳ್ಳೆ ತಂದೆನೂ ಆಗಲಿಲ್ಲ, ಸಮಾಜದಲ್ಲಿ ಒಂದು ಒಳ್ಳೆ ವ್ಯಕ್ತಿನೂ ಆಗಲಿಲ್ಲ. ಎಲ್ಲಿ ಹೋದರೂ ಸಂಬಂಧಗಳಾಗಲಿ ಕುಟುಂಬದಲ್ಲಾಗಲಿ ಯಾರಾದರೂ ಈಗ ನಾನು ಬರೋದನ್ನ ನೋಡಿದ್ರೆ ಅವರು ನನ್ನ ಕಂಡ್ಬಿಟ್ಟು ದೂರ ಸೈಡ್ ನಿಂತ್ಕೊಳ್ಳೋರು. ನೋಡಪ್ಪ ಕುಡ್ಕೊ ಬರ್ತಾ ಇದ್ದಾನೆ, ಇನ್ನೇನಾದರೂ ರಮಣೆ ಗಲಾಟೆ ಗಲಾಟೆ ಮಾಡ್ತಾನೆ. ಸರ್, ಯಾವುದೇ ಫಂಕ್ಷನು ಏನೇ ಆಗಲಿ ಎಲ್ಲಿಗೆ ಹೋಗಲಿ ನನ್ನ ಕರ್ಕೊಂಡು ಹೋಗ್ತಾ ಇರಲಿಲ್ಲ. ಏನಕ್ಕೆ ಕರ್ಕೊಂಡು ಹೋಗ್ತಾ ಇರಲಿಲ್ಲ ಅಂತಂದರೆ ಮೇನು ನನಗೆ ಈ ಕುಡ್ತ. ಹೋದರೆ ನಾನು ಅಲ್ಲಿ ಎಲ್ಲಾದರೂ ಗಲಾಟೆ ಮಾಡ್ತೀನಿ, ಇಲ್ಲ ಎಲ್ಲ ಫುಲ್ ಟೈಟ್ ಆಗ್ಬಿಟ್ಟು ಎಲ್ಲಾದರೂ ಸೈಡ್ಲಿ ಮಲಗ್ಬಿಡ್ತೀನಿ, ಮನೆಯವ್ರದ್ದು ಮಾನ ಮರ್ಯಾದೆ ಎಲ್ಲ ಹೋಗ್ತದೆ ಅಂದ್ಕೊಂಡು ನನ್ನ ಯಾವುದೇ ಫಂಕ್ಷನ್ಗಾಗಲಿ ಎಲ್ಲಿಗೂ ಕರ್ಕೊಂಡು ಹೋಗ್ತಾ ಇರಲಿಲ್ಲ. ನಾನು ಕುಡಿದ್ರೆ ಮಾತ್ರ ಮನೇಲಿ ದಿನ ಜಗಳ, ಆಮೇಲೆ ಹೆಂಡ್ತಿಗೆ ಹೊಡಿಯೋದು, ಮನೇಲಿ ಅವ್ರು ಊಟ ಮಾಡಿದ್ರೆ ಏನೋ ಅಂತ ನಾನು ನೋಡಲ್ಲ. ಫಸ್ಟು ನನಗೆ ಕುಡಿಬೇಕು, ನನಗೆ ನಶೆ ಬೇಕು. ಮನೆಯವರು ಊಟ ಮಾಡಿದ್ರೋ ಇಲ್ವೋ ಏನು ಎತ್ತ ಅದ್ರ ಬಗ್ಗೆ ನನಗೆ ಚಿಂತೆನೇ ಇಲ್ಲ. ಒಟ್ರಾಸಿ ನನಗೆ ಏನು ಅಂತಂದರೆ ನನಗೆ ಎಣ್ಣೆ ಬೇಕು, ನಶೆ ಬೇಕು. ಆ ಎಣ್ಣೆಗೆ ದುಡ್ಡಿಲ್ಲ ಅಂದರೆ ಇನ್ನೊಬ್ಬರ ಹತ್ರ ಸುಳ್ಳು ಹೇಳೋದು, ಮಗನಿಗೆ ಹುಷಾರಿಲ್ಲ, ಹೆಂಡ್ತಿಗೆ ಹುಷಾರಿಲ್ಲ, ತಾಯಿಗೆ ಹುಷಾರಿಲ್ಲ. ಕೆಲವ್ರನ್ನ ಸಾಯಿಸೇ ಬಿಟ್ಟಿದ್ದೀನಿ ಈ ಕುಡಿಯೋಕ್ಕೋಸ್ಕರ, ದುಡ್ಡುಗೋಸ್ಕರ ಕೆಲವ್ರನ್ನ ಸಾಯಿಸೇ ಬಿಟ್ಟಿದ್ದೀನಿ. ನಮ್ಮ ಓನರ್ಗೆ ನಮ್ಮ ಅಜ್ಜಿ ಸತ್ತೋದ್ರು, ಅಲ್ಲಿಗೆ ಹೋಗ್ಬೇಕು, ಬರೋದು ಎರಡು ದಿನ ಆಯ್ತದೆ, ಐದು ಸಾವಿರ ಬೇಕು, ಎರಡು ಸಾವಿರ ಬೇಕು, ಈ ಥರ ಸುಳ್ಳು ಹುಟ್ಟಿಸ್ಕೊಂಡಿದ್ದೀನಿ. ಇವಾಗ ಆ ಇಪ್ಪತ್ತು ವರ್ಷ ಜೀವನ ಇವಾಗ ಕಳೆದು ಕಳೆದ ಅಕ್ಟೋಬರ್ ಇಪ್ಪತ್ತೇಳನೇ ತಾರೀಕು ನನಗೆ Saragur ಈಗ S V M Vivekananda hospital ಅವ್ರ ಕಡೆಯಿಂದ ಒಂದು ಹತ್ತು ದಿನದ ಶಿಬಿರ ಮಾಡಿದರು. ಇದಕ್ಕೆ ಮುಖ್ಯ ಕಾರಣ ನನ್ನ ಹೆಂಡತಿ, ಆಮೇಲೆ ನಮ್ಮ ಅತ್ತೆ. ಅವರು ನನಗೆ ಈ ದಾರಿ ತೋರಿಸಿಲ್ಲ ಅಂತಂದಿದ್ರೆ ನಾನು ಇವತ್ತು ನಾನು ಕುಡ್ತನ ಬುಟ್ಟಿರಕ್ಕೆ ಆಗ್ತಾ ಇರಲಿಲ್ಲ. ಯಾವಾಗ ಈ ವಿವೇಕಾನಂದ ಹಾಸ್ಪಿಟ್ಲ್ ಅವರು ಒಂದು ಹತ್ತು ದಿನದ ಶಿಬಿರ ಮಾಡಿದ್ರು, ಆ ಶಿಬಿರಕ್ಕೆ ನಾನೇ ವಾಲಂಟ್ರಿ ಆಗಿ ಹೋದೆ. ಹೋಗಿ ಒಂದೆರಡು ದಿನ ಫಸ್ಟು ಸ್ಟಾರ್ಟಿಂಗ್ ಎರಡು ದಿನ ನನಗೆ ತುಂಬ ಭಯ, ಆಮೇಲೆ ಬೇಜಾರಾಗಿತ್ತು. ಎರಡು ದಿನ ಆದಮೇಲೆ ಅಲ್ಲಿದ್ದು ಪ್ರಾರ್ಥನೆ, ಆಮೇಲೆ ಆ ಪಾಠಗಳು, ಅವರು ಹೇಳ್ಕೊಡೋ ಒಂದು ಅನುಭವ, ಅವ್ರದ್ದು ಅವ್ರುಗಳಿಗಾದ ಅನುಭವ, ಬಲ, ಭರವಸೆ, ಇವೆಲ್ಲ ಎಲ್ಲೋ ಒಂದು ಕಡೆ ನನ್ನ ಚೇಂಜ್ ಮಾಡ್ತಾ ಬಂತು. ಸರ್, ಈ ಕುಡ್ತದ ಟೈಮಲ್ಲಿ ನಾನು ಊಟ ಮಾಡಿರೋದೇ ಭಾರಿ ಕಡಿಮೆ, ನಿದ್ರೆ ಮಾಡಿರೋದು ಆ ನಶೆ ಇರೋ ಗಂಟ ಮಾತ್ರ ನಿದ್ರೆ ಬರ್ತದೆ, ಆಮೇಲೆ ನಿದ್ರೆ ಬರ್ತಿದ್ದಿಲ್ಲ. ಈ ಯಾವಾಗ ನನಗೆ ಈ ಕಾರ್ಯಕ್ರಮ ಸಿಕ್ತು, ಈ ಕಾರ್ಯಕ್ರಮ ಸಿಕ್ಕಿದ ಮೇಲೆ ಸರ್ ಇವಾಗ ಮೂರು ಹೊತ್ತು ಚೆನ್ನಾಗಿ ಊಟ ಮಾಡ್ತೀನಿ, ಒಳ್ಳೆ ನಿದ್ರೆ ಮಾಡ್ತೀನಿ, ಮನೇಲೂ ತುಂಬ ಚೆನ್ನಾಗಿದ್ದಾರೆ, ಹೆಂಡತಿ ಮಕ್ಕಳ ಜೊತೆ ಸಂತೋಷವಾಗಿದ್ದೀನಿ. ನನ್ನಂತ ಖುಷಿಯಾಗಿರೋಂಥ ಮನುಷ್ಯ ಯಾರೂ ಇಲ್ಲ. ನನ್ನ ತಂಗಿ ಎಲ್ಲ ನನ್ನ ಮಾತಾಡ್ಸ್ತಾನೆ ಇತ್ತಿಲ್ಲ, ಎಲ್ಲ ದೂರ ಇಟ್ಬಿಟ್ಟಿದ್ರು. ಏ ಇವನು ಕುಡ್ಕ, ಇವನು ಯಾವುದೇ ಕಾರಣಕ್ಕೂ ಇವನು ಬದಲಾಗಲ್ಲ ತಂದ್ಬಿಟ್ಟು ಮಾತಾಡಂದ್ರೆ ಮಾತಾಡನೆ ಆಡ್ಸ್ತಿತ್ತಿಲ್ಲ. ಯಾವಾಗ ನನಗೆ ಈ ಕ್ಯಾಂಪ್ ಸಿಕ್ಕಿ ನಾನು ಹೋದೆ ಸರ್, ಮನೇಲಿ ತುಂಬ ಚೆನ್ನಾಗಿ ನನ್ನ ಮಕ್ಕಳೆಲ್ಲ ನನ್ನ ಹತ್ರ ಬರ್ತಾನೆ ಇರಲಿಲ್ಲ. ತುಂಬ ಚೆನ್ನಾಗಿ ನನ್ನ ಹೆಂಡ್ತಿನೂ ಅಷ್ಟೇ ತುಂಬ ಚೆನ್ನಾಗಿ ನೋಡ್ಕೊಳ್ತಿದ್ದಾಳೆ. ಯಾವುದೇ ರೀತಿ ನೋವಾಗಂಥ ವಿಷಯಗಳು ಯಾವುದು ಮಾತಾಡಲ್ಲ. ಡೈಲಿ ಪ್ರಾರ್ಥನೆ ಮಾಡ್ತೀನಿ, ಆನ್ಲೈನ್ ಮೀಟಿಂಗ್ಗಳು ಅಟೆಂಡ್ ಮಾಡ್ತಾ ಇರ್ತೀನಿ. ಅದರಲ್ಲಿ ಕೆಲವು ಹಿರಿಯರ ಅವರ ಅನುಭವ, ಬಲ, ಭರವಸೆ ಅವುಗಳನ್ನೆಲ್ಲ ತಿಳ್ಕೊಳ್ತಾ ಇರ್ತೀನಿ. ಆವಾಗ ಅವರು ಮಾತಾಡೋದನ್ನ ಕೇಳಿಸ್ತಾ ಕೇಳಿಸ್ತಾ ನಮ್ಮ ಜೀವನದಲ್ಲಿ ಎಲ್ಲೋ ಒಂದು ನಡೆದ ಘಟನೆಗಳು ನಮಗೆ ನೆನಪು ಬರ್ತದೆ.
ಅಷ್ಟರಲ್ಲಿ ಇವಾಗ ತುಂಬ ಚೆನ್ನಾಗಿದ್ದೀನಿ ಸರ್ ಇವಾಗ.
ಸರ್, ಹಾಗಿದ್ರೆ ತಾವು ಕಳೆದ ಇಪ್ಪತ್ತು ವರ್ಷಗಳಿಂದ ಈ ಕುಡಿತವನ್ನ ಮಾಡ್ತಾ ಬರ್ತಾ ಇದ್ರಲ್ಲ, ಈ ಕುಡಿತವನ್ನ ಮಾಡಬೇಕು, ಮದ್ಯಪಾನವನ್ನ ಸೇವಿಸಬೇಕು ಅಂತ ತಮ್ಗೆ ಅನ್ಸೋದಕ್ಕೆ ಯಾವ ರೀತಿ ಕುಡಿಯೋದಕ್ಕೆ ಶುರು ಮಾಡಿದ್ರಿ?
ಸರ್, ಇದು ನನಗೆ ಯಾವುದೇ ಕಷ್ಟ ಆಗಲಿ ಇದಕ್ಕಾಗಲಿ ನಾನು ಕುಡಿಯೋಕ್ಕೆ ಶುರು ಮಾಡಿಲ್ಲ. ನಾನು ಮೋಜು ಮಸ್ತಿಗೆ ಕುಡಿಯೋಕ್ಕೆ ಕಲ್ತವನು. ಬಟ್ ನಮ್ಮ ತಂದೆಯವರು ತುಂಬ ಕುಡಿತಾ ಇದ್ರು. ಮನೇಲಿ ತುಂಬ ಗಲಾಟೆ ಆಗ್ತಾಯಿತ್ತು. ನಮ್ಮ ತಂದೆ ನಮ್ಮ ತಾಯಿಗೆ ಹೊಡಿಯೋರು ಮಾಡೋರು ತುಂಬ. ನಮ್ಮ ತಾಯಿ ತುಂಬ ಚಿತ್ರಹಿಂಸೆ ಎಲ್ಲ ಅನುಭವಿಸ್ಬಿಟ್ಟಿದ್ದಾರೆ. ಅವ್ರಿಗೆ ನಾನೇ ತಂದು ಕೊಡ್ತಿದ್ದೆ, ಬ್ರ್ಯಾಂಡಿ ಶಾಪಿಗೆ ಹೋಗಿ ನಾನೇ ತಂದು ಕೊಡ್ತಾಯಿದ್ದೆ ನಮ್ಮ ತಂದೆಗೆಲ್ಲ. ಅವಾಗ ನನಗೆ ಅಷ್ಟು ಇದು ಅನಿಸಿರ್ಲಿಲ್ಲ. ನಾನು ಯಾವಾಗ ಎಸ್ ಎಲ್ ಸಿ ನಂದು ಸ್ಕೂಲ್ ಫಂಕ್ಷನ್ಲಿ ಒಂದಿನ ನಾಲ್ಕು ಜನ ಫ್ರೆಂಡ್ಸ್ಗಳು ಸೇರಿ ಒಂದು ಕ್ವಾರ್ಟ್ರಲ್ಲಿ ನಾಲ್ಕು ಜನ ಶೇರ್ ಮಾಡಿ ಕುಡ್ದು, ಅದು ಫಸ್ಟ್ ಟೈಮ್ ನಾನು ಕುಡ್ದಿದ್ದು. ಅದು ಮೋಜು ಮಸ್ತಿ ಕುಡ್ದಿದ್ದು, ಯಾವುದೇ ರೀತಿ ಕಷ್ಟಕ್ಕಾಗಲಿ ಇದಕ್ಕಾಗಲಿ ಕುಡ್ದಿದ್ದಲ್ಲ. ಹಂಗೆ ಬಂದು ನಾನು ಎಸ್ ಎಲ್ ಸಿ ಫೇಲ್ ಆದೆ. ಫೇಲ್ ಆಗಿ ನಮ್ಮ ತಂದೆ ರಜೆಗೆ ಬಂದೆ. ಅಲ್ಲಿ ಬಂದಾಗ ಮಧ್ಯೆ ಮಧ್ಯೆ ನಮ್ಮ ತಂದೆ ಕುಡಿದ್ಬಿಟ್ಟು ರಾತ್ರಿ ಹೊತ್ತು ಒಂದು ಅರ್ಧ ಔಷಧಿ ಮಡಗ್ತಾಯಿದ್ರು. ಅದನ್ನ ಏನು ಮಾಡಿದೆ, ಅದರಲ್ಲಿ ಸ್ವಲ್ಪ ಸ್ವಲ್ಪ ಹಾಕೊಂಡು ಕುಡಿದ್ಬಿಟ್ಟು ಅದಕ್ಕೆ ನೀರು ಮಿಕ್ಸ್ ಮಾಡಿ ಇಟ್ಬಿಟ್ಟು, ಆದರೆ ನಮ್ಮ ತಂದೆಗೆ ಗೊತ್ತಾಗ್ತಿತ್ತು, ಕುಡ್ಕರಿಗೆ ಗೊತ್ತಾಗ್ತದೆ ಅಂತ. ಅವ್ರು ಹೆಂಗೆ ಮಡಗಿದ್ರು ಅದಕ್ಕೆ ನೀರು ಮಿಕ್ಸ್ ಮಾಡಿದ್ರೆ ಗೊತ್ತಾಗೋಯ್ತದೆ. ಆಗ ನಮ್ಮ ತಾಯಿನೇ ಮಿಕ್ಸ್ ಮಾಡಿ ಅಂತೇಳಿ ನಮ್ಮ ತಾಯಿ ಹೊಡಿಯೋರು. ಅವಾಗ ನಾವು ಸಣ್ಣವರು, ನಾವು ಹೇಳಿದ್ರೆ ಇನ್ನು ನಮ್ಮನ್ನ ಹಿಡ್ಕೊಂಡು ಹೊಡಿತಾರೆ ಅಂತ ನಾನು ಹೇಳ್ತಿದ್ದಿಲ್ಲ. ಅಲ್ಲಿಂದ ಸ್ವಲ್ಪ ಸ್ವಲ್ಪ ಶುರುವಾಗಿ ಶುರುವಾಗಿ ಆಮೇಲೆ ಮದುವೆ ಎಲ್ಲ ಆದಮೇಲೆ ಸಂಜೆ ಕುಡಿತಾ ಇದ್ದವರು ಮಧ್ಯಾಹ್ನ ಕುಡಿಯೋಕೆ ಬಂತು. ಮಧ್ಯಾಹ್ನ ಕುಡಿತಾ ಇದ್ದವರು ಬೆಳಗ್ಗೆಯಿಂದನೇ ಶುರುವಾಗಿ ಶುರುವಾಗಿ ಈ ಅಮಲ್ತನ ಹೆಂಗೆ ಬಂತು ಅಂತಂದರೆ, ನನ್ನ ಆರೋಗ್ಯ ಫುಲ್ ಹದಗೆಡೋ ತನಕ ಆ ಸ್ಟೇಜಿಗೆ ಬಂದ್ಬಿಡ್ತು. ಸುಮಾರು ಸಲ ಸುಸೈಡ್ ಮಾಡ್ಕೊಳಕ್ಕೆ ಹೋಗಿದ್ದೆ. ಮನೇಲಿ ಅಂತಂದರೆ ವಿಪರೀತ ಜಗಳ. ಒಂದಿನಾನು ಪಾಪ ನೆಮ್ಮದಿ ಮನೇಲಿ ಅಕ್ಕಿ ಉಂಟ ಸಾಮಾನು ಉಂಟ ನೋಡ್ತಿದ್ದಿಲ್ಲ. ಒಟ್ಟಿನಲ್ಲಿ ನನಗೆ ಕುಡ್ತಬೇಕು, ಮನೆಯವ್ರು ಹೆಂಗಾದ್ರೆ ಕುಟ್ಟೋಗ್ಲಿ, ಅದು ನನಗೆ ಬೇಡ, ಒಟ್ಟಿನಲ್ಲಿ ನನಗೆ ಕುಡ್ತಬೇಕು.
ಈಗ ತಾವು ಚಿಕ್ಕವರಿದ್ದಾಗಲೇ ತಮ್ಮ ತಂದೆಯವರು ಕೂಡ ಕುಡಿತಾ ಇದ್ರು. ತಮ್ಮ ತಂದೆಯವ್ರು ಕುಡ್ಕೊಂಡು ಬರೋದ್ರಿಂದ ತಮಗೆ ಬಹಳಷ್ಟು ಸಮಸ್ಯೆ ಆಗ್ತಾ ಇತ್ತು ಮನೆಯಲ್ಲಿ, ತಮ್ಮ ತಾಯಿಗೂ ತುಂಬ ಸಮಸ್ಯೆ ಆಗ್ತಾ ಇತ್ತು. ಇದನ್ನೆಲ್ಲ ನೋಡಿದ್ರು, ಇದೆಲ್ಲ ಅನುಭವ ಆಗಿದ್ರು. ತಾವು ಕುಡಿಲಿಕ್ಕೆ ಶುರು ಮಾಡಿದಂಥ ಸಂದರ್ಭದಲ್ಲಿ ಇದು ತಪ್ಪು ನಾನು ಮಾಡ್ತಾ ಇರೋದು, ಮುಂದೆ ನನಗೂ ಇದೇ ರೀತಿ ನನಗೂ ಆದಂಥ ಒಂದು ಕುಟುಂಬ ಬರುತ್ತೆ, ಅವ್ರ ಮೇಲೆ ಇದು ಪರಿಣಾಮ ಬೀರುತ್ತೆ ಅಂತ ನಿಮ್ಗೆ ನೀವು ಮಾಡ್ತಾ ಇರೋದು ತಪ್ಪು ಅಂತ ಅನ್ನಿಸ್ಲಿಲ್ವಾ?
ಶುರುವಾಗ ಅನಿಸ್ತಾ ಇತ್ತು. ಅವರೆಲ್ಲ ಮಾಡೋದನ್ನ ಬಿಟ್ಟು ನಾವು ಮನಸ್ಸಲ್ಲಿ ಏನ ಮಾಡ್ತಿದ್ದೆ, ನಾವು ಅವ್ರ ಥರ ಆಗಬಾರ್ದು, ನಾವು ಓದಿ ಒಂದು ಒಳ್ಳೆ ದೊಡ್ಡ ಕೆಲ್ಸಕ್ಕೆ ಸೇರ್ಬೇಕು, ನಮ್ಮ ತಾಯಿನ ತಂದೆನ ಎಲ್ಲ ನೋಡ್ಕೋಬೇಕು ಅನ್ನೋ ಒಂದು ಸುಮಾರು ಸಲ ಜಗಳ ಆಡಿದ್ದೀನಿ ನಮ್ಮ ತಂದೆ ಹತ್ರ. ಸ್ವಲ್ಪ ದೊಡ್ಡವನಾದ್ಮೇಲೆ ಒಂದೆರಡು ಮೂರು ಸಲ ನೂಕಿ ಎಲ್ಲ ಹೊಡಿಯೋಕ್ಕೆಲ್ಲ ಹೋಗಿದ್ದೀನಿ ನಮ್ಮ ತಾಯಿಗೆ ಹೊಡೆದ್ರು ಅನ್ನೋ ಇದ್ರಲ್ಲಿ. ಆ ಮನಸ್ಸಿತ್ತು, ಅವ್ರ ಥರ ನಾವು ಆಗಬಾರ್ದು ಅಂತ ಮನಸ್ಸಿತ್ತು. ಏನೋ ಒಂದು ಆಸೆಗೆ ಒಂದು ಸತಿ ಎರಡು ಸತಿ ಕುಡ್ದೋ, ಅದು ಒಂದು ಸತಿ ಬಿದ್ದಮೇಲೆ ಇನ್ನು ಮುಗೀತು, ಅದು ಅದೇ ಥರ ಕಂಟಿನ್ಯೂ ಆಯ್ತಾ ಬಂತು. ತುಂಬ ನಮ್ಮ ತಂದೆಗಿಂತ ದೊಡ್ಡ ಕುಡ್ಕಾಗ್ಬಿಟ್ಟೆ ನಾನು. ನಾ ಈಗ ನಲ್ವತ್ತೆರಡು ವಯಸ್ಸು ನನಗೆ. ಆ ನಲ್ವತ್ತೆರಡು ವಯಸ್ಸು ನಾನು ಎಪ್ಪತ್ತು ವರ್ಷಕ್ಕಿರೋದನ್ನ ಈ ನಲ್ವತ್ತೆರಡು ವಯಸ್ಸಿಗೆ ಕುಡ್ದು ಬೇಡದ ಕೆಲಸ, ಕೆಟ್ಟ ಕೆಟ್ಟ ಕೆಲಸ ಮಾಡಿ, ಸುಳ್ಳು ಹೇಳಿ, ಕಳ್ಳತನ ಮಾಡಿ, ಮೋಸ ಮಾಡಿ, ಹೆಂಡ್ತಿದು ಒಡವೆ ತಾಲಿ ಸಮೇತನೂ ಮಾರಿದ್ದೀನಿ ಒಂದ್ಸಲ. ತಾಲಿ ತಗೊಂಡು ಗಿರಿ ಇಟ್ಬಿಟ್ಟು ಅದರಲ್ಲಿ ಕುಡಿದ್ಬಿಟ್ಟು ಆಮೇಲೆ ಯಾವುದೋ ದುಡ್ಡು ಬಂದ್ರಲ್ಲಿ ಬಿಡಿಸ್ಕೊಟ್ಟಿದ್ದೀನಿ. ಅಂಥ ಒಂದು ಕೆಟ್ಟ ಕೆಲಸಗಳನ್ನ ಮಾಡಿ ಯಾವಾಗ ನನಗೆ ಈ ಕಾರ್ಯಕ್ರಮ ಸಿಕ್ತು ಅಲ್ಲಿಂದ ನಾನು ಮಾಡಿರೋ ತಪ್ಪು ಸರ್, ನಾನು ನನ್ನ ಜವಾಬ್ದಾರಿ ಏನು ಅಂತಲೇ ನನಗೆ ಗೊತ್ತಿರಲಿಲ್ಲ. ಈಗ ನಾನು ಒಬ್ಬನೇ ಮಗ, ನಮ್ಮ ತಂದೆ ತಾಯಿಗೆ ನಾನು ಒಬ್ಬನೇ ಮಗ, ಇಬ್ಬರು ಹೆಣ್ಮಕ್ಳು. ನನ್ನ ತಂಗಿದು ಮದುವೆ ಮಾಡೋಕ್ಕೂ ನಾನು ನಿಂತ್ಕೊಂಡು ಮಾಡಿಲ್ಲ, ಅವಳು ಸ್ವಂತ ದುಡ್ಲೇ ಅವಳನ್ನ ಮದುವೆ ಮಾಡಿದ್ದು. ಈಗ ಒಬ್ಬ ಅಣ್ಣ ಆದವನು ತಂಗಿ ಮದುವೆ ಸ್ವಂತ ನಿಂತ್ಕೊಂಡು ಮಾಡ್ಬೇಕು, ಆ ಜವಾಬ್ದಾರಿಗಳನ್ನೆಲ್ಲ ಮರ್ತು ಬಿಟ್ಟಿದೆ. ಒಂದು ಮಕ್ಕಳು ಸ್ಕೂಲ್ಗಾದ್ರೂ ಹೋಗ್ಲಿ, ಸ್ಕೂಲ್ಗೆ ಹೋಗಲ್ಲ, ಪೇರೆಂಟ್ಸ್ ಮೀಟಿಂಗ್ ಕರೆದ್ರೆ ಹೋಗಲ್ಲ, ಎಲ್ಲದಕ್ಕೂ ನನ್ನ ಹೆಂಡ್ತಿನೇ ಹೋಗ್ಬೇಕು. ಒಟ್ರಾಸಿ ನನಗೇನಂದ್ರೆ ಕುಡ್ತಾ, ಆ ಕುಡ್ತಾ ನನಗೆ ಹೆಂಗಾಯ್ತು ಅಂತಂದ್ರೆ ಸರ್ ತುಂಬ ಸಂತೋಷ ಕೊಡ್ತಾಯಿತ್ತು, ಖುಷಿ ಕೊಡ್ತಾಯಿತ್ತು ಮನಸ್ಸಿಗೆ.
ತಾವೇನು ವೃತ್ತಿ ಮಾಡ್ತಾ ಇದ್ರಿ?
ನಾನು ಡ್ರೈವರ್ ಕೆಲಸ ಮಾಡ್ತಾಯಿದ್ದೆ.
ಎಷ್ಟು ದುಡಿತಾ ಇದ್ರಿ? ಅದರಲ್ಲಿ ಎಷ್ಟನ್ನ ಕುಡಿತಕ್ಕೆ ಬಳಸ್ಕೊತಾ ಇದ್ರಿ?
ಸರ್, ಡೈಲಿ ಇಲ್ಲಿ ಬರೀ ಟ್ರಿಪ್ ಮಾಡೋದಾದ್ರೆ ಹೆಂಗಿದ್ರು ಒಂದು ಖರ್ಚೆಲ್ಲ ಕಳೆದು ಒಂದು ಐನೂರು ಆರ್ನೂರು ರೂಪಾಯಿ ಉಳಿಯೋದು. ಅದರಲ್ಲಿ ಮನೆಗೆ ಒಂದು ನೂರು ರೂಪಾಯಿಗೆ ಏನಾದರೂ ತೊಗೊಂಡೋದ್ರೆ ತೊಗೊಂಡೋದೆ, ಇನ್ನು ಬಾಕಿ ನಾನ್ನೂರು ಐನೂರು ರೂಪಾಯಿ ಬೇರೆ ಕುಡಿಯೋಕ್ಕೆ ಖರ್ಚು ಮಾಡ್ತಾಯಿದ್ದೆ. ಮನೆಗೆ ಏನು ಒಂದು ರೂಪಾಯಿ ಕೊಡ್ತಿದ್ದಿಲ್ಲ, ಎಲ್ಲ ಬೇರೆ ಕುಡಿಯೋಕ್ಕೆ. ಆಮೇಲೆ ಏನಾದರೂ ಹೊರಗಡೆ ಬಾಡಿಗೆ ಗಿಡಿಗೆ ಸಿಕ್ಕಿ ಒಂದು ಎರಡು ಮೂರು ಸಾವಿರ ರೂಪಾಯಿ ದುಡ್ಡು ಉಳಿದು ಬಿಡ್ತು ಅಂತಂದರೆ ಮನೆಗೆ ಒಂದು ಇನ್ನೂರು ಮುನ್ನೂರು ರೂಪಾಯಿ ಕೊಡ್ಬೋದು ಸರ್. ಲೆಕ್ಕಕ್ಕೆ ನಾನು ಡೀಸೆಲ್ ಸಮೇತ ಹಾಕ್ಸ್ತಿತ್ತಿಲ್ಲ. ಬೆಳಗ್ಗೆ ನಮ್ಮ ತಾಯಿ ಹತ್ರನೋ ತಂಗಿ ಹತ್ರನೋ ಮಿಸಸ್ ಹತ್ರನೋ ಗೋಕರ್ಕೊಂಡು ಒಂದು ಇನ್ನೂರು ರೂಪಾಯಿ ಡೀಸೆಲ್ ಕೊಡಿ ಅಂತ ರಾತ್ರಿ ಫುಲ್ ಟೈಟಾಗಿ ತೂರಾಡ್ಕೊಂಬರುವೆ.
ಈಗ ತಾವು ಈ ರೀತಿ ಕುಡಿಯೋದನ್ನ ಶುರು ಮಾಡ್ತೀರಾ, ನಿರಂತರವಾಗಿ ಇದನ್ನ ಕುಡಿತಾ ಕುಡಿತಾ ಇದು ದಿನದಲ್ಲಿ ಒಂದೊತ್ತು ಕುಡಿತಿದ್ದವರು ಮೂರೊತ್ತು ಕುಡಿಯೋಕ್ಕೂ ಶುರು ಮಾಡ್ತೀರಾ. ನಿಮ್ಮದೇ ಆದಂಥ ಒಂದು ಕುಟುಂಬ ಇರುತ್ತೆ, ಮಕ್ಳಿರ್ತಾರೆ. ಈ ಕುಡ್ತಾ ಅನ್ನೋದು ತಮ್ಮ ಕುಟುಂಬದ ಮೇಲೆ ಮಕ್ಕಳ ಮೇಲೆ ಯಾವ ರೀತಿ ಪರಿಣಾಮ ಬೀರ್ತಾ ಇತ್ತು?
ಇಲ್ಲ ಸರ್, ತುಂಬಾ ಅವಮಾನ ಆಗಿದೆ ನಮ್ಮ ಕುಟುಂಬದವ್ರಿಗಾಗ್ಲಿ, ನನ್ನ ಮಿಸಸ್ ಆಗಲಿ. ನನ್ನ ಮಿಸಸ್ ಬಂದು ನರ್ಸ್ ಕೆಲಸ ಮಾಡ್ತಿದ್ಲು, ಇಡೀ ಹಾಸ್ಪಿಟ್ಲಿಗೆ ಗೊತ್ತು ನಾನು ಎಂತ ಕುಡ್ಕ ಅಂತ. ಆಮೇಲೆ ನಮ್ಮ ತಾಯಿಯವರು ಎಲ್ಲಾದರೂ ಫಂಕ್ಷನ್ಗೆ ಹೋಗ್ಲಿ, ಎಲ್ಲ ಏನಾದರೂ ಒಂದು ಒಳ್ಳೇದಕ್ಕೆ ಕೆಟ್ಟದಕ್ಕೆ ಹೋಗ್ಲಿ, ಅಲ್ಲಿ ಅವ್ರಿಗೆ ಹೇಳೋರು, ಏನು ನಿನ್ನ ಮಗ ಕುಡ್ಕ ಹೆಂಗಿದ್ದಾನು ಹಂಗೆ ಹೆಂಗೆ ಅಂತ ಅವ್ರನ್ನ ಹೇಳ್ಸ್ಕೊಂಡು ಮಾತಾಡ್ಸೋದು, ಈ ಥರ ಎಲ್ಲ ಮಾಡ್ತಾಯಿದ್ರು. ತುಂಬ ನನ್ನಿಂದ ತುಂಬ ಅವಮಾನ ಪಟ್ಟಿದ್ದಾರೆ, ತುಂಬ ಬೇಜಾರು ಪಟ್ಟಿದ್ದಾರೆ ಅವರು. ಆ ಕಾರಣಕ್ಕೋಸ್ಕರ ನನ್ನ ಯಾವುದೇ ಫಂಕ್ಷನ್ಗಾಗಲಿ ಎಲ್ಲಿಗೂ ಕರ್ಕೊಂಡು ಹೋಗಲ್ಲ. ನನ್ನ ತಂಗಿ ಅಂತೂ ನನ್ನ ಮಾತಾಡ್ಸೋದೇ ಬಿಟ್ಬಿಟ್ಲು. ನಮ್ಮ ತಾಯಿ ಒಬ್ಬರೇ. ನಾನೇನಾದರೂ ಬೆಳಗ್ಗೆ ಹೊತ್ತು ಸುಸ್ತಾಗಿಸ್ತಾ ಆದರೆ ಒಂದು ಗ್ಲಾಸ್ ರಾಗಿ ಅಂಬ್ಲಿ ಮಾಡ್ಕೊಬಂದು ಕೊಡೋರು, ಅದನ್ನೂ ತಿನ್ನೋಕಾಯ್ತಿತ್ತಿಲ್ಲ, ಎಲ್ಲ ವಾಮಿಟು. ಒಂದು ನೈಂಟಿ ಕುಡಿದ್ರೆ ಮಾತ್ರ ಕರೆಕ್ಟ್ ಆಗೋದು. ಅಂದರೆ ನನ್ನ ಬೇರೆ ತಂದೆ ತಾಯಿಗಳಾಗಿದ್ದರೆ ಇಷ್ಟೊತ್ತಿಗೆ ಎಲ್ಲ ತಗೊಂಡೋಗಿ ವಿಸ ಗಿಸ ಕೊಟ್ಟು ಸಾಯಿಸ್ಬಿಡೋರು. ಆದರೆ ನಮ್ಮ ತಾಯಿ, ನನ್ನ ತಂಗಿ, ನನ್ನ ಹೆಂಡತಿ ಆಗಂಟ ಇನ್ನೂ ನನ್ನ ನೋಡಿ ಸರ್, ನಾನು ದುಡ್ಡು ಜಾಬಲ್ಲಿದ್ದರೆ ಮನೇಲಿ ಇಲ್ಲೆಲ್ಲೂ ಇರ್ತಿತ್ತಿಲ್ಲ, ಎಲ್ಲಾದರೂ ಹುಣಸುರ್ಲ ಎಲ್ಲಾದರೂ ಹೋಗಿ ರೂಮ್ ಮಾಡ್ಕೊಂಡು ಆಲ್ಟಾಗ್ಬಿಟ್ಟು ಚೆನ್ನಾಗಿ ಕುಡಿವೆ, ಫ್ರೆಂಡ್ಸ್ಗಳನ್ನೆಲ್ಲ ಕರ್ಕೊಂಡು ಚೆನ್ನಾಗಿ ಕುಡಿದ್ಬಿಟ್ಟು ದುಡ್ಡು ಖಾಲಿ ಆದಮೇಲೆ ಮನೆಗೆ ಫೋನ್ ಮಾಡುವೆ, ನನ್ನ ದುಡ್ಡಿಲ್ಲ, ನಾನು ಬರಲ್ಲ, ನಾ ಇನ್ಮೇಲೆ ಮನೆಗೆ ಬರಲ್ಲ, ಇರಲ್ಲ, ಸತ್ತೋಯ್ತೀನಿ, ಹಿಂಗೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದೆ. ಅವ್ರ ಪಾಪ ರಾತ್ರಿ ಕಾರು ಗೀರು ಎಲ್ಲ ತಗೊಬಂದು ನಾನು ಕರ್ಕೊಯ್ತಿದ್ರು. ಇದೊಂದು ವೀಕ್ನೆಸ್ ನಾನು ತಿಳ್ಕೊಂಡಿದ್ದೆ, ನಾನು ಎಲ್ಲೋದ್ರು ಇವ್ರು ಬಂದು ಕರ್ಕೊಯ್ತಾರೆ ಅಂತ. ಇವು ನನ್ನ ಹೆಂಡತಿ ಯಾವಾಗ ಜಗಳ ಮಾಡ್ಕೊಂಡು ಅವ್ರ ತವ್ರ ಮನೆಗೆ ಅಲ್ಲಿ ಬಂದ್ಬಿಟ್ರು, ಅಲ್ಲಿಗೂ ಬಂದಿದ್ದೀನಿ. ರಾತ್ರಿ ಬೈಕ್ ತಗೊಂಡು ಬಂದು ಅವ್ರ ಮನೇಲಿ ಗಲಾಟೆ ಮಾಡಿ ಅವ್ರ ಅಪ್ಪ ಅಮ್ಮನಿಗೂ ತಾರಾಮರ ಬೈದು ಅವ್ರ ಮಾನ ಮರ್ಯಾದೆ ಎಲ್ಲ ತೆಗೆದು ಇಂಥ ತುಂಬ ಕೆಟ್ಟ ಕೆಲಸಗಳೆಲ್ಲ ಮಾಡಿದ್ದೀನಿ ಸರ್ ನಾನು.
ತಮಗೆ ವೈಯಕ್ತಿಕವಾಗಿ ಆರೋಗ್ಯ ಸಮಸ್ಯೆಗಳೇ ಯಾವ್ಯಾವ ತರ ಎದುರಾಗ್ತಾವ?
ಸರ್, ಅದೇ ನಾನು ಕುಡ್ತಾ ಕುಡ್ತಾ ಬರ್ತಾ ಬರ್ತಾ ಜಾಸ್ತಿ ಆಯ್ತಾ ಆಯ್ತಾ ನನಗೆ ಸ್ವಲ್ಪ ಜಾಂಡಿಸ್ ಟೈಪ್ ಶುರುವಾಗಿತ್ತು. ಆಮೇಲೆ ಒಂದು ವಾರ ಕುಡಿತಿದ್ದವನು ಸಡನ್ ಆಗಿ ಬಿಟ್ಟಾಗ ನಾನು ಫುಲ್ ವಾಮಿಟು, ಒಂಚೂರು ಊಟ ಗೀಟ ಏನೋ ಸೇರಿಸ್ತಾ ಇತ್ತಿಲ್ಲ. ಅದು ಸುಧಾರಿಸ್ಕೊಳ್ಳೋಕೆ ಎರಡು ದಿನ ಬೇಕಾಯ್ತಿತ್ತು. ಎರಡು ದಿನ ಆದ್ಮೇಲೆ ಅದು ಸರಿ ಆಯ್ತಿದ್ದು. ಇಲ್ಲ ಅಂತಂದ್ರೆ ಅದು ಸರಿಯಾಗಬೇಕು ಅಂದ್ರೆ ನೈಂಟಿ ಎಣ್ಣೆ ಹೊಡಿಬೇಕು. ಎಣ್ಣೆ ಹೊಡೆದ್ರೆ ಮಾತ್ರ ಸರಿಯಾಗೋದು.
ಈಗ ತಾವು ನಿರಂತರವಾಗಿ ಇಪ್ಪತ್ತು ವರ್ಷಗಳಿಗಿಂತ ಹೆಚ್ಚು ಕುಡಿತವನ್ನ ಮಾಡ್ತಾ ಬರ್ತಾ ಇದ್ರಿ. ತಮ್ಗೆ ಸಾಕಷ್ಟು ಸಮಸ್ಯೆಗಳು ಎದುರಾಯ್ತು. ತಮ್ಮಿಂದ ತಮ್ಮ ಕುಟುಂಬದವ್ರಿಗೆ, ಮಕ್ಕಳಿಗೆ ಸಾಕಷ್ಟು ಸಮಸ್ಯೆಗಳು ಎದುರಾಗ್ತಾ ಬಂತು. ನಿಮ್ಮಿಂದ ಅವರು ಕೂಡ ನಿಮ್ಮಂತೆಯೇ ಈ ಸಮಸ್ಯೆಗಳೊಂದಿಗೆ ಜೀವನವನ್ನ ನಡೆಸುವಂತ ಅನಿವಾರ್ಯತೆ ಉಂಟಾಯಿತು. ಇದೇ ರೀತಿ ದಿನಗಳು ಕಳೆದ ನಂತರ ತಮಗೆ ತಮ್ಮ ತಪ್ಪಿನ ಅರಿವಾಗುತ್ತೆ. ಕುಡ್ತಿದ್ದಂತ ತಾವು ಮಾಡ್ತಿದ್ದಂಥ ತಪ್ಪಿನ ಅರಿವಾಗಿ ತಾವು ಈ ಕುಡಿತವನ್ನ ಬಿಡಬೇಕು ಅನ್ನೋದೊಂದು ಮನಸ್ಥಿತಿಯನ್ನ ತಾವು ಹೊಂದಿ ಈ ರೀತಿ ಕುಡಿತವನ್ನ ಬಿಡ್ಲಿಕ್ಕೆ ಹೊರಟಂತ ಸಂದರ್ಭದಲ್ಲಿ ತಾವು ಯಾವ ರೀತಿ ಒಂದು ಹೆಜ್ಜೆಯನ್ನು ಇಡ್ತೀರಾ ಈ ಕುಡಿತವನ್ನ ಬಿಡೋ ನಿಟ್ಟು?
ಸರ್, ಖಂಡಿತವಾಗ್ಲೂ ನನಗೆ ಈ ಕುಡ್ತಾ ಬಿಡಬೇಕು ಅಂತ ನನ್ನ ಮನಸ್ಸಲ್ಲಿತ್ತು. ಸುಮಾರು ಸಲ ನನಗೆ ಈ ಜೀವನನೇ ಬೇಡ, ಹೋಗಿ ಎಲ್ಲಾದ್ರೂ ಸತ್ತೋಗ್ಬಿಡೋಣ, ಈ ಕುಡ್ತ ಜೀವನದಲ್ಲಿ ಎಲ್ಲಾರನ್ನೂ ಕಳ್ಕೊಂಡಾಯ್ತು, ಕುಟುಂಬಸ್ಥರು, ಅಣ್ಣ ತಮ್ಮದಿರು, ಹೆಂಡತಿ, ಮಕ್ಕಳು ಎಲ್ಲ ದೂರ ಇಟ್ಬಿಟ್ರು, ಯಾರನ್ನ ಹತ್ರಕ್ಕೆ ಸೇರಿಸ್ತಾ ಇಲ್ಲ, ಇದರಿಂದ ಬೇಡ ಬೇಡ, ಈ ಕುಡ್ತನೂ ಬೇಡ, ನಾನು ಇರೋದು ಬೇಡ. ಸುಮಾರು ಸಲ ಸುಸೈಡು ಮಾಡ್ಕೊಳ್ಳೋಕೆ ಹೊಂಟೋಗಿದ್ದೀನಿ. ಆ ಥರ ನಾನು ಫುಲ್ಲು ಇದು ಅನಿಸ್ಬಿಟ್ಟಿತ್ತು ನನಗೆ. ಏನು ಅಂತಂದರೆ, ಯಾವಾಗ ಇವರು ನನ್ನ ಯಾರು ಹತ್ರಕ್ಕೆ ಸೇರಿಸ್ತಾ ಇಲ್ಲ, ನಾನು ಇರೋದೇ ಬೇಡ ಅಂತ ಅಂದ್ಬಿಟ್ಟು ಇದು ಮಾಡಿಬಿಟ್ಟೆ. ಆವಾಗ ನಾನು ಇದು ಹೆಂಗೆ ಬಿಡೋದು, ಸತ್ತೋಗೋಣ ಅನ್ನಿಸ್ತು. ಆದರೆ ಸಹಾಯಕ್ಕೆ ಧೈರ್ಯ ಇಲ್ಲ, ಭಯ ಭಯ ಆಗೋದು. ಈ ಕುಡ್ತಾನೆ ಹಂಗೆ ಸರ್, ಸಡನ್ನಾಗಿ ಅದು ನಿಲ್ಲಿಸ್ಬಿಟ್ಟಾಗ ಫುಲ್ ವೈಬ್ರೇಷನು, ಕೈ ಕಾಲೆಲ್ಲ ನಡ್ಗೋದು, ಭಯ, ಎಲ್ಲಿ ಯಾರಿಗೆ ಏನು ಅಂದಿರ್ತೀನಿ, ಯಾರು ಬಂದು ಏನು ಮಾಡ್ತಾರೋ ಏನು ಕತೆಯೋ ಅನ್ನೋ ಭಯ ಎಲ್ಲ ಇರ್ತಿತ್ತು. ಖಂಡಿತವಾಗ್ಲೂ ನನಗೆ ಕುಡಿಯೋದು ಬಿಡಬೇಕು ಅನ್ನೋ ಆಸೆ ಇತ್ತು. ನನಗೆ ಅದು ನನಗೆ ಅದ್ರದ್ದು ಮಾರ್ಗ ಗೊತ್ತಿರಲಿಲ್ಲ, ಯಾವ ರೀತಿ ಕುಡಿಯೋದು ಬಿಡೋದು ಅದ್ರ ಮಾರ್ಗ ಏನು ನನಗೆ ಯಾರು ಅಷ್ಟು ಒಳಗೆ ನನ್ನ ಬಂದು ನನ್ನೊಳಗೆ ಬಂದು ಯಾರು ಹೇಳ್ಕೊಡ್ತಿರ್ಲಿಲ್ಲ. ಕುಡಿಯೋದು ಬಿಡಬೇಕು ಅನ್ನೋ ಹಠ ಇತ್ತು. ಆವಾಗ ಇದೇ ಹಿಂಗೆ ಯೋಚನೆ ಮಾಡಿಕೊಂಡು ಹಿಂಗೆ ಇದ್ದಾಗ ನನಗೆ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಅವರು ಒಂದು ಹತ್ತು ದಿನದ ಶಿಬಿರ ಮಾಡಿದರು, ಅಕ್ಟೋಬರ್ ಇಪ್ಪತ್ತೇಳನೇ ತಾರೀಕು. ಅದ್ರ ಹಿಂದೆ ಒಂದು ಎರಡು ತಿಂಗಳ ಹಿಂದೆ ನಮ್ಮ ಅತ್ತೆಯವರು ತೀರೋಗಿದ್ರು. ನಮ್ಮ ಅತ್ತೆಯವರು ತೀರೋ ಸಾವಿಗೆ ಬಂದು ಹೋದವನು ನಾನು. ಸಾವು ಹೋಗಿ ಮುಗಿಸ್ಕೊಂಡು ಹೋದವನು ನಮ್ಮ ಓನರ್ಗೆ ಹೇಳ್ದೇನೆ ಅವತ್ತರ ನೈಟೇ ಬೈಕ್ ತಗೊಂಡು ಇಲ್ಲಿಗೆ ಬಂದ್ಬಿಟ್ಟೆ ಸರ್ಗೂರಿಗೆ. ಸರ್ಗೂರಿಗೆ ಬಂದವನು ಬೈಕ್ನ ಹದಿನಾರು ಸಾವಿರಕ್ಕೆ ಗಿರುವಿ ಇಟ್ಬಿಟ್ಟು ಹದಿನಾರು ದಿವಸನೂ ಕುಡ್ದಿದ್ದೀನಿ. ಹದಿನಾರು ದಿವಸಕ್ಕೆ ದುಡ್ಡೆಲ್ಲ ಖಾಲಿ ಆಯಿತು. ಅವ್ರದ್ದು ನಮ್ಮ ಅತ್ತೆದು ಕಾರ್ಯಕ್ಕೂ ಹೋಗಿಲ್ಲ, ಯಾವುದು ಒಳ್ಳೇದು ಕೆಟ್ಟದಕ್ಕೆ ಯಾವುದಕ್ಕೂ ಹೋಗಿಲ್ಲ. ಲಾಸ್ಟಿಗೆ ನನಗೆ ಊರಿಗೆ ಹೋಗಿ ಕೆಲಸಕ್ಕೆ ಇನ್ನೇನೋ ನಾಳೆ ಹೋಗ್ಬೇಕು, ಊರಿಗೆ ಹೋಗಿ ದುಡ್ಡು ಸಮೇತ ಇಲ್ಲ. ಆವಾಗ ನನ್ನ ಹೆಂಡತಿ ಪಾಪ ಯಾರ ಹತ್ರನ ಅವ್ರ ಸ್ಟಾಫ್ ಹತ್ರ ಹೇಳಿ ಸಾಲ ಮಾಡಿ ಇನ್ನೂರು ರೂಪಾಯಿ ದುಡ್ಡು ಕೊಡ್ತಾರೆ. ಅದರಲ್ಲಿ ನೂರು ರೂಪಾಯಿ ಬಸ್ ಚಾರ್ಜಿಗೆ ಆಗ್ತದೆ, ಇನ್ನೂರು ರೂಪಾಯಿ ಇರ್ತದೆ. ಪುನಃ ಎರಡು ನೈಂಟಿ ಎಣ್ಣೆ ಹೊಡ್ಕೊಂಡು ಮಲಗಿರ್ತೀನಿ. ಸಂಜೆ ಎಂಟುವರೆಗೆ ನನ್ನ ಹೆಂಡತಿ ಫೋನ್ ಮಾಡ್ತಾರೆ, ಈ ಥರ ಸ್ವಾಮಿ ವಿವೇಕಾನಂದ ಹಾಸ್ಪಿಟಲ್ ಕಡೆಯಿಂದ ಉಚಿತ ಶಿಬಿರವನ್ನು ಏರ್ಪಡಿಸಿದ್ದಾರೆ, ಮದ್ದವರ್ಜಕ ಶಿಬಿರವನ್ನು ಅಂತಂತ ಫೋನ್ ಮಾಡ್ತಾರೆ. ನಾನು ಬೇರೆ ಏನೂ ಯೋಚನೆ ಮಾಡಲಿಲ್ಲ, ಮುಂದೆ ಏನಾಯ್ತದೆ ಏನು ಅಂತ ಯೋಚನೆ ಮಾಡಲಿಲ್ಲ. ಆಯಿತು ನಾನು ಬರ್ತೀನಿ ಅಂತ ಅಂದ್ಬಿಟ್ಟು ಮಾರನೇ ದಿನ ಬಂದೆ. ಶನಿವಾರ ಸಂಜೆ ನಾಲ್ಕುವರೆ ಕರ್ಕೊಂಡೋಗಿ ನನ್ನ ಅಲ್ಲಿ ಸೇರಿಸಿದ್ರು. ಮೊದಲೊಂದೆರಡು ದಿನ ನನಗೆ ತುಂಬ ಭಯ ಆಯಿತು. ಮೂರನೇ ದಿನದಿಂದ ಯಾವಾಗ ಪ್ರಾರ್ಥನೆ, ಅವ್ರ ಪಾಠಗಳು ಇದನ್ನೆಲ್ಲ ನಾನು ಅವರು ಹೇಳ್ತಾ ಇದ್ದಾಗ ನಾನು ಆಲಿಸ್ತಾ ಹೋದೆ. ಆವಾಗ ನನ್ನಲ್ಲಿ ಏನೋ ಒಂಥರ ಬದಲಾವಣೆಗಳು ಶುರುವಾದವು. ಆವಾಗ ನಾವು ಯಾವಾಗ ಊಟನೇ ಮಾಡ್ತಾ ಇದ್ದಿಲ್ಲ, ಎರಡು ದಿನ ಕಳೆದ ಮೇಲೆ ಹೊಟ್ಟೆ ತುಂಬ ಊಟ ಮಾಡೋಕೆ ಶುರು ಮಾಡ್ದು, ತುಂಬ ಚೆನ್ನಾಗಿ ನಿದ್ದೆನೂ ಮಾಡೋಕೆ ಶುರು ಮಾಡ್ದು. ಅಲ್ಲಿಂದ ನನಗೆ ನನ್ನಲ್ಲಿದ್ದ ಕೆಲವೊಂದು ಬದಲಾವಣೆಗಳು ಕಾಣ್ತಾ ಬಂತು. ಆಮೇಲೆ ಇನ್ನೊಂದು ಏನಂತಂದ್ರೆ ಸರ್, ಇದು ಈ ಕುಡ್ತ ಅನ್ನೋದು ಬರೀ ಫೈವ್ ಪರ್ಸೆಂಟ್ ಮಾತ್ರ, ಇನ್ನು ತೊಂಬತ್ತೈದು ಪರ್ಸೆಂಟ್ ನಮ್ಮ ಗುಣದೋಷಗಳು, ನಮ್ಮ ನಡವಳಿಕೆ. ಕುಡಿಯೋದು ಇವಾಗ ಬಿಟ್ಬಿಟ್ಟಿದ್ದೀನಿ, ಆದರೆ ನನ್ನಲ್ಲಿರೋ ಗುಣದೋಷಗಳು ಇನ್ನೂ ಬದಲಾಗಿಲ್ಲ. ಕೋಪ ಆಗಿರ್ಬೋದು, ಅಸೂಯೆ ಆಗಿರ್ಬೋದು, ಆಮೇಲೆ ನಕಾರಾತ್ಮಕ ಚಿಂತನೆ, ಒಳ್ಳೇದು ಯಾವುದು ತಗೊಳ್ಳಲ್ಲ. ಈಗ ಒಳ್ಳೆಯವರು ಏನು ಹೇಳಿದ್ರು ನಾವು ಅವರು ನಮಗೆ ಕೆಟ್ಟವರಾಗೆ ಕಾಣಿಸ್ತಾರೆ. ಅದೇ ಕೆಟ್ಟವರು ಏನಾದರೂ ನಮ್ಗೆ ಹೇಳಿದ್ರೆ ಅದು ನಮಗೆ ಒಳ್ಳೇದಾಗಿ ಕಾಣ್ತದೆ. ಮೇನ್ ಆಗಿ ಅದು ಬದಲಾಗಬೇಕು.
ಹೌದು,
ಶುರು ಆಗ್ತಾ ಇರೋದು ಇವಾಗ, ನಾವು ಚೇತರಿಸ್ಕೊಳ್ತಾ ಇರೋದು ಇವಾಗ ಇವಾಗ ಚೇತರಿಸ್ಕೊಳ್ತಾ ಇರೋದು. ಮುಂದೆ ಹೋಗ್ತಾ ಹೋಗ್ತಾ ಅದನ್ನೂ ಬದಲು ಮಾಡ್ಕೋಬೇಕು. ಇದು ಸರ್, ಈ ಅಮಲುತನ ಅಂತ ಅನ್ನೋದು ಒಂದು ಕಾಯಿಲೆ, ಇದು ಉಲ್ಬಣಸ ಕಾಯಿಲೆ. ಇದು ಸಾಯೋ ಗಂಟ ನಮ್ಮ ಜೊತೆನೇ ಇರ್ತದೆ ಈ ಕಾಯಿಲೆ. ಈ ಅಮಲುತನ ಸಾಯೋ ಗಂಟ ನಮ್ಮ ಜೊತೆ. ಇದಕ್ಕೆ ಯಾವುದೇ ಮದ್ದು ಮಾತ್ರೆ ಮೆಡಿಸಿನ್ ಯಾವುದೂ ಇಲ್ಲ. ಇದೇನು ಅಂತಂದ್ರೆ ಇನ್ನೊಬ್ರು ಹಿರಿಯರು ಕಿರಿಯರು ಹೇಳೋಂಥ ಅನುಭವ ಮಾತ್ರ ಇದಕ್ಕೆ ಮದ್ದು.
ಹೌದು,
ಯಾವಾಗ ನಾವು ಏ ಬಾಂಧವ್ಯದಲ್ಲಿ ಒಡನಾಡಿತನ ಇಟ್ಕೊಂಡಿರ್ತೀವಿ, ಆವಾಗ ನಾವು ಈ ಕುಡ್ತ ಬಿಡ್ಲಿಕ್ಕೆ ನಮಗೆ ಸುಲಭ ಆಗ್ತದೆ. ಡೈಲಿ ಆನ್ಲೈನ್ ಮೀಟಿಂಗ್ಲಿ ಇರಬೇಕು, ಡೈಲಿ ಪ್ರೇಯರ್ ಮಾಡಬೇಕು, ಪಾಠಗಳನ್ನ ಓದ್ತಾ ಇರಬೇಕು. ಇಂಥದ್ನೆಲ್ಲ ಮಾಡ್ತಾ ಇದ್ದಾಗ ನಮ್ಮಲ್ಲೇ ಒಂದು ಮನಸ್ಸು ಇದು ಚೇಂಜ್ ಆಗ್ತಾ ಇರ್ತದೆ. ಅದು ನನ್ನಲ್ಲಿ ಇನ್ನೂ ಗುಣದೋಷಗಳು ಹಂಗೆ ಇದೆ, ಇನ್ನೂ ಬದಲಾಗಿಲ್ಲ. ಮುಂದೆ ಹೋಗ್ತಾ ಹೋಗ್ತಾ ಸರಿ ಮಾಡ್ಕೊಳ್ತೀನಿ. ಇವಾಗ ಈ ಕ್ಯಾಂಪೆಲ್ಲ ಆದಮೇಲೆ ಬಿಟ್ಟಿದ್ದೀನಿ. ಇವಾಗ ನಮ್ಮ ಹೆಂಡತಿ ಮಕ್ಕಳು ಅವ್ರನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ತಿದ್ದೀನಿ. ನನಗೇನು ಆಸೆ ಅಂತಂದರೆ ನಮ್ಮ ಕುಟುಂಬನ ಚೆನ್ನಾಗಿ ನೋಡ್ಕೋಬೇಕು, ನಮ್ಮ ಕುಟುಂಬದವ್ರನ್ನ ಚೆನ್ನಾಗಿ ನೋಡ್ಕೋಬೇಕು. ಅದು ಇವ್ರನ್ನೆಲ್ಲ ಚೆನ್ನಾಗಿ ನೋಡ್ಕೋಬೇಕಾದ್ರೆ ಮೊದಲು ನಾನು ಚೆನ್ನಾಗಾಗಬೇಕು.
ಹೌದು,
ನಾನು ಚೆನ್ನಾಗಾದರೆ ಅವ್ರನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ಳೋಕೆ ನನ್ನಿಂದ ಸಾಧ್ಯ. ಇದೆಲ್ಲ ಈ ಕಾರ್ಯಕ್ರಮ, ಈ ಹತ್ತು ದಿನದ ಶಿಬಿರ ಇದ್ರೊಳಗೆ ನಾವು ಹೋದ್ಮೇಲೆ ನಮಗೆ ಸ್ಫೂರ್ತಿ ಕೊಟ್ಟಿದ್ದು, ಸ್ಫೂರ್ತಿದಾಯಕವಾಗಿದ್ದು ಯಶೋಧ ಮೇಡಮ್ ಮತ್ತು ನಾಗರಾಜ್ ಸರ್ ಅವರು. ನನ್ನ ಕ್ಯಾಂಪಲ್ಲಿ ಇರೋತ್ತಿಗೆ ನನ್ನ ಜೊತೆ ಬೆಸ್ಟ್ ಫ್ರೆಂಡ್ ಆಗಿದ್ದಿದ್ದು ರಘು. ನಮಗೆ ಈ ಕಾರ್ಯಕ್ರಮದಲ್ಲಿ ಏನೇನು ಮಾಡಬೇಕು, ಯಾವ ಥರ ಪ್ರೇಯರ್ ಮಾಡಬೇಕು, ಯಾವ ಥರ ಪಾಠ ಮಾಡಬೇಕು, ಯಾವ ಥರ ಮಾತಾಡಬೇಕು, ಇದನ್ನೆಲ್ಲ ನಮ್ಗೆ ಸ್ಫೂರ್ತಿ ಕೊಟ್ಟವರು ಯಶೋಧ ಮೇಡಮ್ ಮತ್ತು ನಾಗರಾಜ್ ಸರ್ ಅವರು.
ಹೌದು.
ಆಮೇಲೆ ನಮ್ಮ ವಿವೇಕಾನಂದ ಹಾಸ್ಪಿಟ್ಲ್ ಟೀಮು ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಇವಾಗ ಚೇತರಿಸ್ಕೊಂಡು ಒಂದು ದಿನದ ಪ್ರಕಾರ, ಇದನ್ನು ಮೇನ್ ಇದ್ರಲ್ಲಿ ಏನು ಅಂತಂದರೆ ಒಂದು ದಿನದ ಪ್ರಕಾರ ಅಂತ, ನಾಳೆದು ನೋಡೋಣ.
ಹೌದು.
ಇವತ್ತೊಂದು ದಿನ ಮಟ್ಟಿಗೆ ದೇವ್ರ ಹತ್ರ ಪ್ರೇಯರ್ ಮಾಡ್ಕೊಳ್ಳೋದು, ಇವತ್ತೊಂದು ದಿನದ ಮಟ್ಟಿಗೆ ಕುಡಿಯೋ ಯೋಚನೆ ಆಗಲಿ, ಯಾವುದೇ ಕೆಟ್ಟ ಯೋಚನೆಗಳಾಗಲಿ, ಕೆಟ್ಟ ಕೆಲಸಗಳನ್ನ ನನ್ನ ಕೈಲಿ ಮಾಡಿಸ್ಬೇಡ ದೇವ್ರೆ, ಈ ರೀತಿ ಡೈಲಿ ಬೇಡ್ಕೊಳ್ತಾ ಇದ್ದೀನಿ. ಡೈಲಿ ಬೆಳಗ್ಗೆ ಎದ್ದು ಪ್ರೇಯರ್ ಮಾಡ್ತೀನಿ, ಆನ್ಲೈನ್ ಮೀಟಿಂಗ್ಗಳು ಅಟೆಂಡ್ ಆಗ್ತಾ ಇದ್ದೀನಿ. ತುಂಬ ಚೆನ್ನಾಗಿದ್ದೇನೆ ಇವಾಗ. ಲೈಫ್ ಹಿಂಗೆ ಮುಂದಕ್ಕೆ ಇದೇ ಥರ ಹೋಗಲಿ ಅಂತ ದೇವ್ರ ಹತ್ರ ಬೇಡ್ಕೊಳ್ತೀನಿ. ಇದಕ್ಕೆಲ್ಲ ಮುಖ್ಯ ಕಾರಣ ಭಗವಂತ, ಆಮೇಲೆ ನಮ್ಮ ಕುಟುಂಬದವರು, ನನ್ನ ಹೆಂಡತಿ, ನಮ್ಮ ಅತ್ತೆ, ನಮ್ಮ ತಂದೆ ತಾಯಿ, ತಂಗಿ, ಇವರೆಲ್ಲರೂ ಕಾರಣ. ಇದಕ್ಕೆಲ್ಲ ಸ್ಫೂರ್ತಿ ನಮ್ಮ ಯಶೋಧ ಮೇಡಮ್, ನಾಗರಾಜ್ ಸರ್.
ಈಗ ತಮ್ಮ ಕಳೆದ ಇಪ್ಪತ್ತು ವರ್ಷಗಳ ಕುಡಿತದ ಜೀವನಕ್ಕೂ ಈ ಶಿಬಿರ ಆದಂಥ ನಂತರದ ಈ ಕೆಲವು ತಿಂಗಳುಗಳ ಜೀವನಕ್ಕೂ ಎಷ್ಟು ವ್ಯತ್ಯಾಸ ಕಂಡು ಬರ್ತಾ ಇದೆ ಸರ್? ತಮ್ಮ ಜೊತೆ ತಮ್ಮ ಕುಟುಂಬದವರಾಗಿರ್ಬೋದು, ತಮ್ಮ ಬಂಧುಗಳಾಗಿರ್ಬೋದು, ಯಾವ ರೀತಿ ತಮ್ಮ ಜೊತೆ ಸ್ಪಂದಿಸ್ತಾ ಇದ್ದಾರೆ?
ಸರ್, ಕುಡಿತಾ ಇರುವಾಗ ಯಾರು ನನ್ನ ನಮ್ಮ ಕುಟುಂಬದವರಾಗಲಿ ನಮ್ಮ ಮನೆಯವರಾಗಲಿ ಅದೆಲ್ಲ ಯಾಕೆ ನನ್ನ ಹೆಂಡ್ತಿನೇ ನನ್ನ ಇದು ಮಾಡ್ತಾ ಇರಲಿಲ್ಲ, ಎಲ್ಲ ದೂರ ತಳ್ಳಿದ್ರು. ಅಂದರೆ ಅವ್ರಿಗೆ ಪ್ರೀತಿ ಇತ್ತು, ಬಟ್ ಈಗ ಕುಡ್ತಾ ಒಂದು ಯಾವ ಲೆವೆಲ್ ತಕೋ ಹೋಗಿತ್ತು ಅಂತಂದರೆ ಭಾಳಷ್ಟು ನೋವು ಕೊಟ್ಬಿಟ್ಟಿದ್ದೀನಿ ಅವ್ರಿಗೆ ನಾನು. ಅದು ಅವ್ರ ತಪ್ಪಲ್ಲ, ನಾನು ಅವ್ರಿಗೆ ಬೇಕಾದ ತೊಂದರೆಗಳು ಕೊಟ್ಬಿಟ್ಟಿದ್ದೀನಿ. ಮನೆಯವ್ರಿಗಾಗಲಿ ನನ್ನ ಹೆಂಡ್ತಿಗಾಗಲಿ, ಹೊಡಿಯೋದು ಬಡಿಯೋದು, ಮನೇಲಿ ದಿನಾ ಜಗಳ, ಮಕ್ಳಿಗೆ ಅದೇ ಹೇಳದ್ನಲ್ಲ, ತಂದೆ ತಾಯಿಗೆ ಒಳ್ಳೆ ಮಗನಾಗ್ಲಿಲ್ಲ, ಹೆಂಡ್ತಿಗೆ ಒಳ್ಳೆ ಗಂಡ ಆಗ್ಲಿಲ್ಲ, ತಂಗಿಗೆ ಒಳ್ಳೆ ಅಣ್ಣ ಆಗಲಿಲ್ಲ, ಮಕ್ಳಿಗೆ ಒಳ್ಳೆ ಅಪ್ಪನೂ ಆಗ್ಲಿಲ್ಲ. ದಿನಾ ಕುಡ್ತಾ ಕುಡ್ತಾ ಆ ನಶೆ ಇರೋ ಗಂಟ ಮಾತ್ರ ನಿದ್ರೆ ಮಾಡ್ತಿದ್ದೆ. ನಶೆ ಹೇಳಿದ್ಮೇಲೆ ಪುನಃ ಕುಡಿಬೇಕು, ಎಲ್ಲಿ ಮಡಗಿದ್ದೀನಿ ಹುಡ್ಕೋದು, ಈ ಥರ ಎಲ್ಲ ಮಾಡ್ತಿದ್ದೆ. ಸಂಬಂಧಿಕರು ಯಾರು ನಮ್ಮನ್ನ ಹತ್ರನೇ ಸೇರಿಸ್ತಿತ್ತಿಲ್ಲ. ಮನುವ ಏನಾದರೂ ನಾನು ಫೋನ್ ಮಾಡಿದ್ರೆ ಸಾಕು, ಓ ಇವನು ದುಡ್ಡಿಗೆ ಫೋನ್ ಮಾಡ್ತಾನೆ ಅಂತ ಅಂದ್ಬಿಟ್ಟು ಫೋನೇ ತೆಗಿಯಲ್ಲ. ನನ್ನ ತಂಗಿನೇ ಓ ದುಡ್ಡು ಕೇಳ್ತಾನೆ ಇವನು ಕುಡಿಯೋಕ್ಕೆ, ಫೋನೇ ತೆಗಿತಿದ್ದಿಲ್ಲ. ಆವಾಗ ನಮ್ಮ ಕುಟುಂಬದವರು ಅಷ್ಟೇ, ಅವರು ಯಾರೋ ನನ್ನ ಹತ್ರಕ್ಕೆ ಕೇರೆ ಮಾಡ್ತಿದ್ದಿಲ್ಲ. ಅದೇ ಇವಾಗ ಯಾವಾಗ ನಾನು ಈ ಕ್ಯಾಂಪ್ಗೆಲ್ಲ ಸೇರಿ ಇವಾಗ ಕುಡಿಯೋದೆಲ್ಲ ಬಿಟ್ಬಿಟ್ಟು ಇವಾಗ ಚೆನ್ನಾಗಿದ್ದೀನಿ. ಇವಾಗ ಎಲ್ಲರೂ ಫೋನ್ ಮಾಡಿ ಮಾತಾಡಿಸ್ತಾರೆ. ನನ್ನ ತಂಗಿ ಯಾವತ್ತು ಅವಳು ಲೈಫಲ್ಲಿ ಅವಳು ನನ್ನ ಹತ್ರ ಕರೆನ್ಸಿ ಹಾಕೊಡು ಅಂತ ಹೇಳಿಲ್ಲ. ಇವತ್ತು ನನ್ನ ಹತ್ರ ಕರೆನ್ಸಿ ಇಲ್ಲ, ಒಂಚೂರು ಕರೆನ್ಸಿ ಹಾಕೊಡು ಅಂತಂದ್ಲು. ಯಾವತ್ತು ಅವಳು ನನ್ನ ಬಸ್ ಚಾರ್ಜಿಗೆ ದುಡ್ಡು ಕೇಳಿದವಳಲ್ಲ, ಇವತ್ತು ಐನೂರು ರೂಪಾಯಿ ದುಡ್ಡು ಕೊಟ್ಬಿಟ್ಟು ಬಂದೆ ಬಸ್ ಚಾರ್ಜಿಗೆ ಅಂತ. ಆವಾಗ ನಾನು ಜ್ಞಾನ ಮಾಡ್ತೀನಿ, ಕುಡಿಯುತ್ತಿರುವಾಗ ನನಗೆ ಯಾವುದೇ ಜವಾಬ್ದಾರಿ ಇತ್ತಿಲ್ಲ. ಕುಡ್ತಾ ಬಿಟ್ಟ ಮೇಲೆ ನನ್ನ ಜವಾಬ್ದಾರಿ ಏನು ಅಂತ ಇವಾಗ ಗೊತ್ತಾಗ್ತಾಯಿದೆ.
ಅಂದ್ರೆ ಕಳೆದ ಇಪ್ಪತ್ತು ವರ್ಷದಲ್ಲಿ ಸಿಗದೇ ಇರೋಂಥ ಕುಟುಂಬ ಸದಸ್ಯರ ಪ್ರೀತಿಗೆ ಪ್ರಸ್ತುತ ತಾವು ಪಾತ್ರರಾಗ್ತಾ ಬರ್ತಾ ಇದ್ದೀರಾ.
ಪ್ರೀತಿ ಸಂತ ನಿಜ ನಿಜ,
ಒಂದು ಕುಟುಂಬದಲ್ಲಿ ಒಂದು ಖುಷಿ ನೆಲೆಸಿದೆ, ನೆಮ್ಮದಿ ನೆಲೆಸಿದೆ, ಒಂದು ಜೀವನ ಮುಂದೆ ಇದು ಹೀಗೆ ರೀತಿ ಸಾಗ್ಲಿ ಅನ್ನೋದೊಂದು ಒಂದು
ಹೌದು ಹೌದು, ಖಂಡಿತವಾಗಿ ದೇವರಲ್ಲೇ ಪ್ರಾರ್ಥನೆ ನಂದು.
ಖಂಡಿತ ಸರ್, ಇದೇ ರೀತಿ ತಮ್ಮ ಜೀವನ ಕೂಡ ಉತ್ತಮವಾಗಿ ಸಾಗ್ಲಿ.
Thank
sir, ಈಗ ಪ್ರಸ್ತುತವಾಗಿ ನೋಡ್ತು ಅಂದ್ರೆ ಸಮುದಾಯದಲ್ಲಿ ತಾವು ಗಮನಿಸಿರ್ತೀರಾ, ಈಗ ತಾವು ಕೂಡ ಅನುಭವಿಸಿದ್ದೀರಾ, ಇದೇ ರೀತಿ ಕುಡಿತಕ್ಕೆ ಬಲಿಯಾಗಿ ಹಲವಾರು ಕುಟುಂಬಗಳು ತಮ್ಮದೇ ಆದಂಥ ಸಮಸ್ಯೆಯೊಂದಿಗೆ ಪ್ರತಿದಿನ ಜೀವನವನ್ನು ನಡೆಸ್ತಾ ಇದ್ದಾರೆ. ಆ ಜವಾಬ್ದಾರಿಯುತ ವ್ಯಕ್ತಿ ಕುಡಿತವನ್ನ ಮಾಡೋದ್ರಿಂದ ಇಡೀ ಕುಟುಂಬಕ್ಕೆ ಅದು ಹೊರೆ ಬೀಳ್ತಾ ಇದೆ. ಈ ನಿಟ್ಟಿನಲ್ಲಿ ಆ ಕುಡಿತವನ್ನ ಮಾಡ್ತಾರಂಥ ವ್ಯಕ್ತಿಗಾಗಿರ್ಬೋದು ಅಥವಾ ಆ ಕುಟುಂಬದ ಸದಸ್ಯರಿಗಾಗಿರ್ಬೋದು ಸರ್, ಆ ತಮ್ಮ ಅನುಭವದ ಪ್ರಕಾರ ತಾವೇನು ಕಿವಿ ಮಾತು ಹೇಳೋದಕ್ಕೆ ಇಷ್ಟಪಡ್ತೀರಾ?
ನನ್ನ ಸ್ನೇಹಿತರ ಹತ್ರ ನಾನು ಕೇಳ್ಕೊಳ್ಳೋದಿಷ್ಟೇ, ಯಾರ್ಯಾರಿಗೆ ಈ ಅಮಲ್ತನ ಈ ಕುಡ್ತವನ್ನು ಬಿಡಬೇಕು ಅನ್ನೋ ಇಚ್ಛೆ ಇರೋರು ಈ ಕ್ಯಾಂಪ್ಗಳಾದಾಗ ದಯವಿಟ್ಟು ಬಂದು ಸೇರಿ. ನಿಮ್ಮಿಂದ ನಿಮ್ಮ ಕುಟುಂಬದವ್ರಿಗೂ, ನಿಮ್ಮ ತಂದೆ ತಾಯಿಗೂ, ನಿಮ್ಮ ಹೆಂಡತಿ ಮಕ್ಳಿಗೂ ಎಲ್ಲರಿಗೂ ಒಳ್ಳೇದಾಗ್ತದೆ. ಒಂದು ಒಳ್ಳೆಯ ಒಂದು ನಿಟ್ಟಿನಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ದಯವಿಟ್ಟು ಆದಷ್ಟು ಜನಗಳು ಬಂದು ಈ ಶಿಬಿರದಲ್ಲಿ ಪಾಲ್ಗೊಳ್ಳಿ. ಪಾಲ್ಗೊಟ್ಟು ಮುಂದೆ ನಿಮಗೂ ನಿಮ್ಮ ಕುಟುಂಬದವರು ಎಲ್ಲರಿಗೂ ಒಳ್ಳೇದಾಗಲಿ. ಕ್ಯಾಂಪಲ್ಲಿ ಭಾಗವಹಿಸಿದ ಮೇಲೆ ಪ್ರತಿ ವಾರ ಮೀಟಿಂಗ್ಗಳು ಅಟೆಂಡ್ ಆಗಿ, ಆಮೇಲೆ ದಿನ ಬೆಳಗ್ಗೆ ಪ್ರೇಯರ್ಗಳನ್ನ ಮಾಡಿ, ಆದಷ್ಟು ಎ ಎ ಬಂಧುಗಳ ಒಡನಾಡಿತನದಲ್ಲಿ ಇರಿ. ಯಾವಾಗಲೂ ಫೋನ್ ಮಾಡ್ತಾ ಅವ್ರ ಜೊತೆ ಮಾತಾಡ್ತಾ ಇರಿ. ನಿಮ್ಮ ಮೈಂಡನ್ನ ಯಾವುದೇ ಕಾರಣಕ್ಕೂ ಡೈವರ್ಟ್ ಮಾಡೋಕೆ ಬಿಡಬೇಡಿ. ಈಗ ಆಲ್ರೆಡಿ ಈಗ ಕ್ಯಾಂಪ್ಗೆ ಬಂದು ಮುಗಿಸಿ ಹೋಗಿರೋಂಥ ಸ್ನೇಹಿತರಿಗೆ ಹೇಳೋದಿಷ್ಟೇ, ಸುಮಾರು ಜನ ಹತ್ರ ನನ್ನ ನಂಬರ್ ಇದೆ, ಬೇರೆ ಬೇರೆ ಎ ಬಂಧುಗಳ ನಂಬರ್ಗಳೆಲ್ಲ ಇದೆ. ಅವ್ರಿಗೆ ಫೋನ್ ಮಾಡಿ ಮಾತಾಡ್ತಾ ಇರಿ, ಮೇಡಮ್ ಹತ್ರ ಮಾತಾಡಿ, ನಾಗರಾಜ್ ಸರ್ ಹತ್ರ ಮಾತಾಡಿ. ಮಾತಾಡ್ತಿದ್ದಾಗ ನಿಮ್ಮ ಮನಸ್ಸಲ್ಲಿ ಏನೋ ಒಂದು ಬದಲಾವಣೆಗಳಾಗ್ತದೆ. ಡೈಲಿ ಪ್ರೇಯರ್ ಮಾಡಿ, ಆನ್ಲೈನ್ ಮೀಟಿಂಗ್ಗಳನ್ನ ಅಟೆಂಡ್ ಮಾಡಿ, ಆಮೇಲೆ ದೈಹಿಕ ಮೀಟಿಂಗ್ಗಳನ್ನೂ ಅಟೆಂಡ್ ಮಾಡಿ.
ಹ್ಮ್
ಇದಕ್ಕೆ ಕುಟುಂಬದವರು ಸ್ವಲ್ಪ ಅವ್ರನ್ನ ಒಳ್ಳೆ ರೀತಿಲಿ, ಈಗ ಇಷ್ಟು ದಿನ ಆಗಿದ್ದಾಯಿತು, ಅವ್ರೇನೋ ಗೊತ್ತಿಲ್ಲದೆ ಮಾಡಿಬಿಟ್ಟಿದ್ದಾರೆ, ಅದನ್ನೆಲ್ಲ ಇದು ಮಾಡಿ ಕುಟುಂಬದವರು ಸ್ವಲ್ಪ ಎನ್ಕರೇಜ್ ಮಾಡಿ ಅವ್ರನ್ನ ಸ್ವಲ್ಪ ಪ್ರೋತ್ಸಾಹಿಸಿ ಅವ್ರು ಒಳ್ಳೇದಾಗೋ ಥರ ಅವ್ರನ್ನ ಸ್ವಲ್ಪ ಇದು ಮಾಡಿಕೊಡಿ ಅಂತಂದ್ಬಿಟ್ಟು ಕೇಳ್ಕೊಳ್ತಿದ್ದೀನಿ.
ಹ್ಮ್ ಹ್ಮ್ ಬಹಳ ಸಂತೋಷ ಸರ್, ಇಷ್ಟೊತ್ತು ನಮ್ಮ ಮುಕ್ತವ್ಯಸನ ಬದುಕು ಹಸನ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಾವೇನು ಕಳೆದ ಇಪ್ಪತ್ತು ವರ್ಷಗಳಿಂದ ಈ ಕುಡಿತವನ್ನ ಮಾಡ್ತಾ ಬರ್ತಾ ಇದ್ರಿ. ಈ ಕುಡಿತವನ್ನ ಮಾಡ್ಲಿಕ್ಕೆ ಸಾಕಷ್ಟು ಆ ಸಮಸ್ಯೆಗಳನ್ನ, ಸವಾಲುಗಳನ್ನ ತಮ್ಮ ಕುಟುಂಬಕ್ಕೆ ತಾವು ನೀಡ್ತಾ ಬಂದ್ರಿ. ತಾವು ಈ ಕುಡಿತದಿಂದ ಸಮಸ್ಯೆಗಳಿಗೆ ಬಲಿಯಾಗೋದಲ್ಲದೆ ಕುಟುಂಬ ಕೂಡ ನಿಮಗಿಂತ ಹೆಚ್ಚಿನ ಸಮಸ್ಯೆಗಳನ್ನ ಎದುರಿಸ್ತಾ ಬಂದದ್ದು ಕುರಿತಾಗಿರ್ಬೋದು, ಈ ಕುಡಿತವನ್ನ ಮಾಡ್ಲಿಕ್ಕೆ ತಮ್ಗಾದಂಥ ಪ್ರೇರಣೆ ಆಗಿರ್ಬೋದು, ಆ ಕುಡಿತವನ್ನ ಮಾಡ್ತಾ ಮಾಡ್ತಾ ಪ್ರತಿನಿತ್ಯ ತಮ್ಮ ಜೀವನ ಎಷ್ಟು ಕಷ್ಟಕರದಲ್ಲಿ ಜೀವನ ನಡೀತಾ ಇತ್ತು. ಆ ತದನಂತರ ತಾವು ಮಾಡ್ತಿದ್ದಂಥ ಈ ಕುಡಿತದ ತಪ್ಪಿನ ಅರಿವಾಗಿ ತಾವು ಯಾವ ರೀತಿ ಕುಡಿತವನ್ನ ಬಿಡ್ಲಿಕ್ಕೆ ಮುಂದಾಗ್ತೀರಾ, ಈ ಕುಡಿತವನ್ನ ಬಿಡೋ ನಿಟ್ಟಿನಲ್ಲಿ ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ನಡೆಸಿದಂತಹ ಮಧ್ಯವರ್ಜನ ಶಿಬಿರ ತಮ್ಗೆ ಎಷ್ಟೆಲ್ಲ ಸಹಕಾರಿಯಾಯಿತು, ಈ ಶಿಬಿರದಲ್ಲಿ ತಮಗಾದಂಥ ಅನುಭವ ಆಗಿರ್ಬೋದು, ಪ್ರಸ್ತುತ ಈ ಕುಡಿತವನ್ನ ಬಿಟ್ಟಿರೋದ್ರಿಂದ ತಮ್ಮ ಉತ್ತಮವಾದ ಜೀವನ ಹೇಗೆ ನಡೀತಾ ಇದೆ, ಇದರಿಂದ ತಮ್ಮ ಕುಟುಂಬದಲ್ಲಾಗಿರ್ಬೋದು ಎಷ್ಟೆಲ್ಲ ನೆಮ್ಮದಿ ನೆಲೆಸಿದೆ, ಅದೇ ರೀತಿ ಈ ಕುಡಿತವನ್ನ ಬಿಡೋದ್ರಿಂದ ಎಷ್ಟೆಲ್ಲ ಅನುಕೂಲ ಆಗುತ್ತೆ ಅನ್ನೋದ್ರ ಕುರಿತು ಆ ಸಮುದಾಯಕ್ಕೆ ಒಂದೊಳ್ಳೆ ಉಪಯುಕ್ತ ಮಾಹಿತಿಯನ್ನ ತಮ್ಮ ಅನುಭವದ ಮುಖಾಂತರ ನಮ್ಮ ಕಾರ್ಯಕ್ರಮದಲ್ಲಿ ತಾವು ಬಂದು ಹಂಚ್ಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಸರ್.
Thank you, ಧನ್ಯವಾದಗಳು ಸರ್.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ಮುಕ್ತವ್ಯಸನ ಬದುಕು ಹಸನ ಕಾರ್ಯಕ್ರಮದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ಕುಡಿತವನ್ನ ಮಾಡುತ್ತಿದ್ದು ಸಾಕಷ್ಟು ಸವಾಲುಗಳೊಂದಿಗೆ ಜೀವನವನ್ನ ನಡೆಸುತ್ತಿದ್ದು, ಪ್ರಸ್ತುತ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ನಡೆಸಿದಂತಹ ಮದ್ಯವರ್ಜನ ಶಿಬಿರದಲ್ಲಿ ಭಾಗವಹಿಸಿ ಈ ಕುಡಿತವನ್ನ ಬಿಟ್ಟು ಉತ್ತಮ ಸಾಮರಸ್ಯ ಜೀವನವನ್ನ ನಡೆಸುತ್ತಿರುವ Saragur ಇನ ನಿವಾಸಿಗರಾದಂಥ ಶ್ರೀಯುತ ಮನೋಹರ್ ಅವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನ ಕೇಳ್ತಾ ಇದ್ರಿ. ಇದಾಗಿತ್ತು ಇವತ್ತಿನ ನಮ್ಮ ಮುಕ್ತವ್ಯಸನ ಬದುಕು ಹಸನ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವ್ಯಕ್ತಿಯೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.